ನಮಸ್ಕಾರ ವೀಕ್ಷಕರೇ, ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ. ಖಂಡಿತ ನಿಮ್ಮೆಲ್ಲರ ಮೇಲೆ ಸಹ ದೇವರ ಕೃಪೆ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ವಿಡಿಯೋನ ಒಂದು ಹೊಸದಾಗಿ ನೋಡ್ತಾ ಇದ್ದೀರೋ ನೀವು ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಬಂದು ನಾನು ಬಂದು ಯಾವ ರೀತಿಯಾದಂಥ ಒಂದು ಸುಲಭವಾದಂಥ ವಶೀಕರಣವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ. ನಾವು ಬಂದು ಈ ವಶೀಕರಣವನ್ನು ಮಾಡಲು ಎಲ್ಲೂ ಹೋಗಬೇಕಾಗಿಲ್ಲ ಕಣ್ರಿ, ಅಥವಾ ಯಾವುದೇ ಒಂದು ಭಾವಚಿತ್ರದ ಅವಶ್ಯಕತೆ ಸಹ ನಮಗೆ ಇಲ್ಲ. ಒಂದೇ ಒಂದು ರೂಪಾಯಿ ಖರ್ಚು ಇಲ್ಲದೆ ಈ ಅದ್ಭುತವಾದಂಥ ವಶೀಕರಣವನ್ನು ಮಾಡ್ಬೋದು. ನೀವು ಪ್ರೀತಿಸಿದಂಥವರು ನಿಮ್ಮಿಂದ ದೂರ ಆಗಿ ನಿಮ್ಮ ಮನಸ್ಸನ್ನು ನೋಯಿಸಿದ್ರೆ, ಅಥವಾ ಮನೆಯಲ್ಲಿ ಗಂಡ ಹೆಂಡತಿಗಳು ಅನುಮಾನದ ಭೂತದಿಂದ ಒಟ್ಟು ಬೇಸತ್ತು ಏನಾದರೂ ಕಲಹದಿಂದ ದೂರ ದೂರ ಏನಾದರೂ ಆಗಿದ್ರೆ, ಅಥವಾ ನೀವು ಅತಿಯಾಗಿ ಇಷ್ಟಪಟ್ಟಂಥವ್ರು, ನೀವು ನಂಬಿರುವಂಥವ್ರು ನಿಮ್ಮಿಂದ ದೂರ ಹೋಗಿದ್ರೆ, ಅಂಥವರನ್ನ ನಾವು ಸುಲಭವಾದ ತಂತ್ರದಿಂದ ಅವರನ್ನ ಹತ್ರ ಮಾಡ್ಕೊಳ್ಬಹುದು ವೀಕ್ಷಕರೇ. ಈ ಒಂದು ವಿಧಾನ ಮಾಡೋದ್ರಿಂದ ನಮ್ಮನೆಯಲ್ಲಿ ನೆಮ್ಮದಿ, ನೀವು ಇಷ್ಟಪಟ್ಟಿರುವಂಥವರ ಜೊತೆಯಲ್ಲಿ ನೀವು ಒಂದು ಶಾಶ್ವತವಾದ ಜೀವನವನ್ನ ಮಾಡ್ಕೊಂಡು ಹೋಗ್ಬೋದು. ಹಾಗಾದ್ರೆ ಬನ್ನಿ ಈಗ ಅದು ಯಾವ ಒಂದು ವಶೀಕರಣ ಯಾವ ರೀತಿ ಸರಳವಾಗಿ ಮಾಡೋದು ಅಂತ ನೋಡೋಣ. ನೀವು ನಿಮ್ಮ ಕೈಯಲ್ಲಿ ಈ ರೀತಿ ಒಂದು ಶೂನ್ಯವನ್ನ ಹಾಕ್ಕೊಳ್ಳಿ. ಕೆಂಪು ಪೆನ್ನಿಂದ ಈ ರೀತಿ ಶೂನ್ಯವನ್ನ ಬರ್ಕೊಳ್ಳಿ. ಅದರ ಒಳಗಡೆ ಉದಾಹರಣೆಗೆ ರಾಹುಲ್ ಪ್ಲಸ್ ಪ್ರಿಯಾ ಅಂತ ಹೆಸರನ್ನ ಬರ್ಕೊಳ್ಳಿ. ಅಂದರೆ ನೀವು ಇಷ್ಟಪಡುವಂಥ ವ್ಯಕ್ತಿಯ ಹೆಸರನ್ನ ಈ ರೀತಿ ಬರ್ಕೊಳ್ಳಿ. ನೋಡಿ, ಈ ರೀತಿ ಬರ್ಕೊಂಡು ಆಮೇಲೆ ನಾನು ಹೇಳುವ ಈ ಮಂತ್ರವನ್ನ ಕೇವಲ 11 ಬಾರಿ ಹೇಳಿ ಸಾಕು. ನೀವು ಇಷ್ಟಪಡುವಂಥ ವ್ಯಕ್ತಿ ಖಂಡಿತ ನಿಮ್ಮ ವಶ ಹಾಗೇ ಆಗಿರ್ತಾರೆ. ವೀಕ್ಷಕರೇ, ಈ ಮಂತ್ರವನ್ನ 11 ಬಾರಿ ಹೇಳಿ ನಂತರ ನಿಮ್ಮ ಕೈಯನ್ನ ಮಡಚಬೇಕು ಅಷ್ಟೇ. ಹಾಗಾದ್ರೆ ಆ ಮಂತ್ರ ಯಾವುದು ಅಂತ ಹೇಳ? ಓಂ ವಶೀಕರಣೆ ವಶೀಭೂತೆ ನಮೋ ನಮಃ ಸ್ವಾಹ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಓಂ ವಶೀಭೂತೆ ನಮೋ ನಮಃ ಸ್ವಾಹ ಅಂತ ಈ ರೀತಿ ಹೇಳಿ. ಈ ಮಂತ್ರವನ್ನ ನಿಮ್ಮ ಕೈಯಲ್ಲಿ ಈ ರೀತಿ ಮಡಚಿ 11 ಬಾರಿ ನೀವು ಹೇಳಬೇಕು. ಕೆಲವು ಗಂಟೆಗಳಲ್ಲಿ ನಿಮಗೆ ಅತಿ ಶೀಘ್ರದಲ್ಲಿ ನೀವು ಅಂದುಕೊಂಡಂಥ ಕೆಲಸ ನಿಮಗೆ ಖಂಡಿತ, ಅಂದರೆ 100ಕ್ಕೆ 100ರಷ್ಟು ಖಂಡಿತ ಈ ಕೆಲಸ ಹಾಗೆ ಆಗುತ್ತೆ. ಇದನ್ನ ಯಾವಾಗಾದರೂ ನೀವು ಸಹ ಮಾಡ್ಬೋದು. ಈ ಸಮಯಕ್ಕೆ ಈ ದಿನ ಅಂತ ಏನೂ ಇಲ್ಲ. ಬರೀ ನಿಮ್ಮ ಅಂಗೈಯಲ್ಲಿ ಅವರ ಹೆಸರನ್ನು ಬರ್ಕೊಂಡು ಈ ಒಂದು ಮಂತ್ರವನ್ನ ಹೇಳಿದ್ರೆ ಸಾಕು. ವೀಕ್ಷಕರೇ, ಇನ್ನೂ ಅತಿ ಹೆಚ್ಚಿನ ಮಾಹಿತಿ ನಿಮ್ಗೇನಾದರೂ ಗೊತ್ತಾಗಬೇಕು ಅಥವಾ ಬೇರೆ ವಿಷಯಗಳ ಬಗ್ಗೆ ನಿಮ್ಗೇನಾದರೂ ತಿಳ್ಕೊಳ್ಬೇಕು ವಶೀಕರಣಗಳ ಬಗ್ಗೆ ಅನ್ನಂಗಿದ್ರೆ ಖಂಡಿತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ನಾವು ಸಾಧ್ಯ ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಿಮಗಾಗಿ ನಾವು ಖಂಡಿತ ಪ್ರಸಾರ ಮಾಡೇ ಮಾಡ್ತೀವಿ. ವೀಕ್ಷಕರೇ, ನೀವೇನಾದರೂ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.